ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ವಿಜಯ್ ಮಾತಾಡ್ತಾ ಇದ್ದೀನಿ. ನಾನಿವತ್ತು ತುಂಬ ದಿನಗಳಾದಮೇಲೆ ನಿಮ್ಮ ಮುಂದೆ ವಾಪಸ್ ಬಂದಿದ್ದೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ನಾನು ಈ ಮಧ್ಯಂತರದಲ್ಲಿ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋ ಹಾಕೋದನ್ನು ನಿಲ್ಲಿಸ್ಬಿಟ್ಟಿದ್ದೆ ಕಾರಣಾಂತರಗಳಿಂದ. ಈಗ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿರಂತರವಾಗಿ ನಾನು ಮತ್ತೆ ವೀಡಿಯೋಸ್ಗಳನ್ನು ಹಾಕ್ತೀನಿ, ಓಕೆನಾ? ನಾನಿವತ್ತು ಒಂದು ವಿಶೇಷ ಸಂಚಿಕೆಯೊಂದಿಗೆ ನಾನಿವತ್ತು ನಿಮ್ಮೊಂದಿಗೆ ಬಂದಿದ್ದೀನಿ. ನಾನಿವತ್ತು ನಿಮಗೆ ಯಾರೆಲ್ಲ CSC centres ಮತ್ತು ಗ್ರಾಮ ಒನ್ ಕೇಂದ್ರಗಳನ್ನು ಇಟ್ಕೊಂಡಿದ್ದೀರಾ, ನಿಮಗೆಲ್ರಿಗೂ ಯೂಸ್ ಆಗುವಂತಹ ಒಂದು ವಿಶೇಷ ಸಂಗತಿಯನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ನಾನು ಬಂದಿದ್ದೀನಿ. ನಿಮಗೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಇಲ್ಲದೆ ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ ನಿಮಗೆ ಸ್ಮಾರ್ಟ್ ಕಾರ್ಡ್ಗಳನ್ನು ಯಾವ ರೀತಿ ಪ್ರಿಂಟ್ ಹಾಕೋದು ಅಂತೇಳಿ ನಾನಿವತ್ತು ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ನಿಮಗೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಏನೂ ಬೇಕಾಗಲ್ಲ. ನಿಮ್ಮ ಹತ್ರ ಇರುವಂತಹ L210, L380 ಆ ಥರ ಒಂದು ಕಡಿಮೆ ಇನ್ವೆಸ್ಟ್ಮೆಂಟ್ ಇರುವಂತಹ ಪ್ರಿಂಟರ್ಗಳಲ್ಲಿ ನೀವು ಸ್ಮಾರ್ಟ್ ಕಾರ್ಡ್ಗಳನ್ನು ಮಾಡ್ಬೋದು. ಯಾವ ರೀತಿ ಆ ಸ್ಮಾರ್ಟ್ ಕಾರ್ಡ್ಗಳನ್ನು ಮಾಡೋದು ಅಂತೇಳಿ ನಾನಿವತ್ತು ಈ ಮುಖಾಂತರ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ನಿಮಗೆ ಸ್ಮಾರ್ಟ್ ಕಾರ್ಡ್ ಮಾಡಬೇಕು ಅಂತಂದರೆ ನಿಮಗೆ ಒಂದು ಮೊದಲನೇದಾಗಿ ಬೇಕಾಗಿರೋಂಥದ್ದು 250 ಮೈಕ್ರಾನ್ ಮೇಲಿರುವಂತಹ ಲ್ಯಾಮಿನೇಷನ್ ಶೀಟ್ ಬೇಕಾಗುತ್ತೆ ನಿಮಗೆ. ID card size ಅಂತದ್ದು 250 ಮೈಕ್ರಾನ್ ಮೇಲಿದ್ದರೆ ಸಾಕು. 350 ಮೈಕ್ರಾನ್ ಆದರೆ ನಿಮಗೆ 350 ಮೈಕ್ರಾನ್ ಲ್ಯಾಮಿನೇಷನ್ ಕವರ್ ಹಾಕಿದ್ರಿ ಅಂತಂದರೆ ನಿಮಗೆ ನಾರ್ಮಲಾಗಿ ನೀವು epson ಲ್ಲಿ ಯಾವ ಥರ ನೀವು ಕಾರ್ಡ್ ಕ್ವಾಲಿಟಿ ನೋಡ್ತೀರಾ ಅದಕ್ಕಿಂತ ಚೆನ್ನಾಗಿ ಈ ಒಂದು ಕಾರ್ಡಲ್ಲಿ ನಿಮಗೆ ಬರುತ್ತೆ. ನೆಕ್ಸ್ಟು ನಿಮಗೆ ಬೇಕಾಗುವಂಥದ್ದು ನಾನ್ ಟೆರಬಲ್ ಶೀಟ್ ಅಂತ ಕರಿತೀವಿ. ಇದು ನಿಮಗೆ 400 ರುಪೀಸ್ ಬೀಳುತ್ತೆ. ಅಮೆಜಾನ್ನಲ್ಲಿ ಕೂಡ ಲಭ್ಯ ಇದೆ. ಈ ಒಂದು ಕಾರ್ಡಲ್ಲ, ಇದು ಒಂಥರ ಶೀಟ್ ನೋಡಿ, ಇದು ನಾನ್ ಟೆರಬಲ್ ಇರುತ್ತೆ. ಇದನ್ನು ಹರಿದ್ರೂ ಕೂಡ ಹರಿಯೋದಕ್ಕಾಗಲ್ಲ, ಅಷ್ಟು ಸ್ಟ್ರಾಂಗ್ ಇದೆ ಇದು ನಾನ್ ಟೆರಬಲ್ ಶೀಟ್. ಈ ಒಂದು ಕಾರ್ಡ್ ಮೇಲೆ ನೀವು ಪ್ರಿಂಟ್ ಹಾಕೊಬೇಕು. ಪ್ರಿಂಟ್ ಹಾಕಿದಾದ್ಮೇಲೆ ಲ್ಯಾಮಿನೇಷನ್ ಮಾಡೋದು, ಮತ್ತು ಒಂದು ನೀವು ಕಟ್ರ್ ಇರುತ್ತಲ್ಲ, ಕಟ್ರಲ್ಲಿ ಕಟ್ ಮಾಡಿದ್ರೆ ಮುಗೀತು. ಇನ್ನೇನು ಇದರಲ್ಲಿ ವಿಶೇಷವಾಗಿರೋಂಥದ್ದೇನೂ ಇಲ್ಲ. ಆರಾಮಾಗಿ ಇದರಲ್ಲಿ ಒಂದು ಶೀಟಲ್ಲಿ ಎರಡು ಕಾರ್ಡನ್ನು ಪ್ರಿಂಟ್ ಹಾಕ್ಬೋದು. ನಿಮಗೆ ಈ ಕಾರ್ಡನ್ನು ತೋರಿಸ್ತೀನಿ ಒಂದು ನೋಡಿ. ಇದು NTR sheet, non tearable sheet ಇದು. ಇದರಲ್ಲಿ ನೀವು ಒಂದು ಶೀಟಲ್ಲಿ ಎರಡು ಕಾರ್ಡನ್ನು ಪ್ರಿಂಟ್ ಹಾಕ್ಬೋದು. ಇಲ್ಲೊಂದು ಇಲ್ಲೊಂದು, ಹಿಂದೆ ಮುಂದೆ ಯಾವ ರೀತಿ ಹಾಕೋದು ಅಂತೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಏನೇನು ಬೇಕಾಗುತ್ತೆ ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ರೀತಿ ಪ್ರಿಂಟ್ ಹಾಕೋದು ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ಫೋಟೋಶಾಪಲ್ಲಿ ಯಾವ ರೀತಿ ಅದನ್ನು ಅಡ್ಜಸ್ಟ್ಮೆಂಟ್ ಮಾಡೋದು, ಇಲ್ಲೇ ಇವಾಗ ಫ್ರಂಟ್ ಸೈಡಲ್ಲಿ ಇಲ್ಲಿ ಪ್ರಿಂಟ್ ಆಗಿದೆ, ಬ್ಯಾಕ್ ಸೈಡು ಅಲ್ಲೇ ಪ್ರಿಂಟ್ ಆಗೋದು ಯಾವ ಥರ ಅಂತೇಳಿ ಎಲ್ಲನೂ ಕೂಡ ನಾನು JMD ಪೇಪರೇ ತೊಗೊಳ್ಳಿ. JMDದು ನೀವು ಲ್ಯಾಮಿನೇಷನ್ ಪೌಚ್ ತೊಗೊಂಡ್ರೆ ನಿಮಗೆ ಒಳ್ಳೆ ಚೆನ್ನಾಗಿ ಕ್ವಾಲಿಟಿ ಬರುತ್ತೆ. ಹಾಗಾಗಿ ನಾನು ರೆಕಮೆಂಡ್ ಮಾಡ್ತೀನಿ, ನೀವು JMD branded ಇರುವಂತಹ ಲ್ಯಾಮಿನೇಷನ್ ಕವರನ್ನು ತೊಗೊಳ್ಳಿ. ಮತ್ತು ಇದು ನಿಮಗೆ ಅಮೆಜಾನ್ನಲ್ಲಿ ಸಿಗುತ್ತೆ.
ವಿಸ್ಟಾ ಅವ್ರದ್ದು ನಾನ್ ಟೆರಬಲ್ ಶೀಟ್ ಅಂತೇಳಿ ಸರ್ಚ್ ಮಾಡಿದ್ರೆ ನಿಮ್ಗೆ ಅಮೆಜಾನ್ನಲ್ಲಿ ಸಿಕ್ಬಿಡುತ್ತೆ. ಇದನ್ನು ಅಮೆಜಾನ್ನಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. 400 ರೂಪಾಯಿ ಇದೆ. 400 ರೂಪಾಯಿ ಕೊಟ್ಟು ನೀವು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡ್ಬೋದು, ಓಕೆನಾ? ಮತ್ತು ಇನ್ನೇನೇನು ಬೇಕಾಗುತ್ತಪ್ಪ ಅಂತಂದರೆ, ಇದಕ್ಕೆ ಲ್ಯಾಮಿನೇಷನ್ ನಿಮ್ಮ ಹತ್ರ ಆಲ್ರೆಡಿ ಹೆಂಗೂ ಇದ್ರೇ ಇರುತ್ತೆ, ಲ್ಯಾಮಿನೇಷನ್ ಒಂದು ಬೇಕಾಗುತ್ತೆ. ಅದು ಬಿಟ್ಟರೆ ನಿಮಗೆ ಡೈ ಕಟರ್ ಒಂದು ಬೇಕಾಗುತ್ತೆ. ಡೈ ಕಟರ್ ಇದ್ದರೆ ನೀವು ಆರಾಮ್ಸೆ ಸ್ಮಾರ್ಟ್ ಕಾರ್ಡ್ಗಳನ್ನು ಪ್ರಿಂಟ್ ಹಾಕ್ಬೋದು. ನೀವು ಜಾಸ್ತಿ ಇನ್ವೆಸ್ಟ್ ಮಾಡಿ 40,000 50,000 ಇನ್ವೆಸ್ಟ್ ಮಾಡಿ ನೀವು ಕಾರ್ಡು ಪ್ರಿಂಟ್ ಮಾಡೋಂಥ ಅವಶ್ಯಕತೆ ಇರಲ್ಲ. ನಮ್ಮ ಹತ್ರ ಹೆಂಗಿದ್ರು ಬರೋದು ಯಾವಾಗೋ ಡೈಲಿ ಒಂದು 5 ಕಾರ್ಡ್ಸ್, 6 ಕಾರ್ಡ್ಸ್ ಇಲ್ಲ 10 ಕಾರ್ಡ್ಸ್ ಬರುತ್ತೆ ಅನ್ನೋಂಗಿದ್ರೆ ನೀವು ಆರಾಮ್ಸೆ ಇದು ರೆಕಮೆಂಡೆಡ್ ಆಗಿದೆ, ಇದನ್ನು ಆರಾಮ್ಸೆ ನೀವು ಯೂಸ್ ಮಾಡ್ಬೋದು, ಓಕೆನಾ? ನೀವು ಅದಕ್ಕಿಂತ ಜಾಸ್ತಿ ಬರುತ್ತೆ, 10 ಕಾರ್ಡ್ಸ್ಗಿಂತ ಜಾಸ್ತಿ ಬರುತ್ತೆ ಡೈಲಿ, ನಮಗೆ 10ಕ್ಕಿಂತ ಜಾಸ್ತಿ ಬರುತ್ತೆ, ನಾವು ಇಷ್ಟೆಲ್ಲ ಮಾಡೋಕ್ಕಾಗಲ್ಲ ಅನ್ನಂಗಿದ್ರೆ ನೀವು ಬೇರೆದಕ್ಕೆ ಹೋಗ್ಬೋದು. ಬಟ್ 10ಕ್ಕಿಂತ ಕಡಿಮೆ ಇದೆ, ಡೈಲಿ ನಾವು ಒಂದು 10 ಕಾರ್ಡ್ಗಿಂತ ಕಡಿಮೆನೇ ನಾವು ಪ್ರಿಂಟ್ ಹಾಕೋದು ಅನ್ನಂಗಿದ್ರೆ ನೀವು ಆರಾಮ್ಸೆ ಇದನ್ನು ಮಾಡ್ಬೋದು, ಓಕೆ? ಹಾಕ್ತೀನಿ. ಇದಕ್ಕೆಲ್ಲ ಎಷ್ಟು ಖರ್ಚು ಬರುತ್ತೆ ಅಂತೇಳಿ ಕೂಡ ನಿಮಗೆ ಎಲ್ಲ ತೋರಿಸ್ಬಿಡ್ತೀನಿ, ಓಕೆನಾ?
ಇದಕ್ಕೆ ಬೇಕಾಗುವಂಥ.
ಇದು ಬಂದು 400 ರುಪೀಸು. ಇದರಲ್ಲಿ 100 ಶೀಟ್ ಇರುತ್ತೆ. 100 ಶೀಟ್ ಅಂದರೆ ನಿಮಗೆ 100 ಇಂಟು 2 ಅಲ್ಲಿಗೆ 200 ಕಾರ್ಡ್ಸು ನೀವು ಪ್ರಿಂಟ್ ಹಾಕ್ಬೋದು. ಇದರಲ್ಲಿ ನಿಮಗೆ 2 ರೂಪಾಯಿ 40 ಪೈಸಾ ಈ ಒಂದು 350 ಮೈಕ್ರಾನ್ ಕವರ್ ಪೌಚ್ ಬೀಳುತ್ತೆ. ಇದು ಏನೋ ಲ್ಯಾಮಿನೇಷನ್ ಪೌಚು. ಮತ್ತು ಇದು 100 ಶೀಟ್ ಬರುತ್ತೆ. ಇದು 250 GSM. ನೀವು ಆರಾಮ್ಸೆ ಇದನ್ನು ಆಧಾರ್ ಕಾರ್ಡು, ವೋಟರ್ ID ಅದಕ್ಕೆಲ್ಲ ನೀವು 250 GSM use ಮಾಡ್ಬೋದು. ಇದು DL ಆ ಥರದಕ್ಕೆಲ್ಲ ಬೇಕಾದ್ರೆ ನೀವು ಇದನ್ನು ರೆಕಮೆಂಡ್ ಮಾಡ್ಬೋದು. ಆಧಾರ್ ಮತ್ತು DLಗೆಲ್ಲ ಇದನ್ನು ಯೂಸ್ ಮಾಡ್ಬೋದು. ಹಾರ್ಡಾಗಿರುತ್ತೆ, ಬಟ್ ಚೆನ್ನಾಗಿರಲಿ ಅನ್ನಂಗಿದ್ರೆ ಇದನ್ನೇ ಯೂಸ್ ಮಾಡಿ. 350 GSMದು ನಿಮಗೆ 2.4 ರುಪೀಸ್, 2 ರುಪೀಸ್ 40 ಪೈಸಾ ಬೀಳುತ್ತೆ ಅಷ್ಟೇ. ಮತ್ತು ನಿಮಗೆ ಇದು 250 GSMದು ಇದು ನಿಮಗೆ 140 ರೂಪಾಯಿ ಬೀಳುತ್ತೆ. 140ರಿಂದ 150 ರೂಪಾಯಿ. 140 ಅಂತಂದರೆ ನಿಮಗೆ 1 ರೂಪಾಯಿ 40 ಪೈಸೆ ಬೀಳುತ್ತೆ ಅಷ್ಟೇ. ಇದು 100 ಶೀಟ್ ಬರುತ್ತೆ, ನಿಮಗೆ 1 ರೂಪಾಯಿ 40 ಪೈಸೆ ಬೀಳುತ್ತೆ. ಮತ್ತು ಇದು NTR ನಾನ್ ಟೆರಬಲ್ ಶೀಟು, ಇದು 400 ರೂಪಾಯಿ, 400 ರುಪೀಸ್. ಅಮೆಜಾನ್ನಲ್ಲಿ ಕೂಡ ಇದೆ, 400 ರುಪೀಸ್ ಇದೆ. 400 ರುಪೀಸ್ ಅಂದರೆ ಇದು ನಿಮಗೆ ಡಿವೈಡೆಡ್ ಬೈ 100 ಅಂತಂದರೆ 4 ರುಪೀಸ್ ಬೀಳುತ್ತೆ. ಒಂದು ಶೀಟಿಗೆ ನಿಮಗೆ 4 ರುಪೀಸ್ ಬೀಳುತ್ತೆ. ಅದರಲ್ಲಿ ಅರ್ಧ ಅಂದ್ಕೊಂಡ್ರೆ ನಿಮ್ಗೆ 2 ರೂಪಾಯಿ ಬೀಳುತ್ತೆ. ಒಂದು ಕಾರ್ಡ್ಗೆ 2 ರೂಪಾಯಿ ಖರ್ಚಾಗುತ್ತೆ. ಅದೊಂದು 2 ರೂಪಾಯಿ ಮತ್ತು ಇದೊಂದು 2 ರೂಪಾಯಿ 40 ಪೈಸಾ, ಎಷ್ಟಾಯಿತು? 4 ರೂಪಾಯಿ 40 ಪೈಸೆ ಆಯಿತು. 4 ರೂಪಾಯಿ 40 ಪೈಸೆಗೆ ನಿಮಗೆ ಒಂದು ಕಾರ್ಡ್ ರೆಡಿ ಆಗುತ್ತೆ, ಓಕೆ. ಮತ್ತು ಇದು 250 GSMದೇನು ಬೇಡ, ನಮ್ಮ ಇದಕ್ಕೆ ಇದನ್ನೇ ರೆಕಮೆಂಡ್ ಮಾಡೋಣ, ಇದು ಚೆನ್ನಾಗಿದೆ. ಇದು ಕಾರ್ಡ್ ಯಾವ ಥರ ಇರುತ್ತೆ ಅಂತೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಮಾಡೋದು ಯಾವ ಥರ ಮತ್ತು ಈ ಕಾರ್ಡ್ ಔಟ್ಪುಟ್ ಹೇಗಿರುತ್ತೆ ಎಲ್ಲ ನಿಮಗೆ ತೋರಿಸ್ತೀನಿ. ನಿಮಗೆ ನೋಡಿ ಸ್ಯಾಂಪಲ್ಗೆ ಇಲ್ಲೊಂದು ಕಾರ್ಡ್ ಇದೆ ನೋಡಿ ಯಾವ ಥರ ಇದೆ. ಇದು ತುಂಬ ಚೆನ್ನಾಗಿರುತ್ತೆ ಕಾರ್ಡು, ಫ್ಲೆಕ್ಸಿಬಲ್ ಇರುತ್ತೆ, ಇಟ್ಕೊಳಕ್ಕೂ ಚೆನ್ನಾಗಿರುತ್ತೆ, ಓಕೆ. ಇದು 150 ಮೈಕ್ರಾನ್, ಇದು 250ನೂ ಅಲ್ಲ, ಇದು 150 ಮೈಕ್ರಾನು. ನೀವು ಈ ಕಾರ್ಡ್ ಮಾಡೋದಕ್ಕಿದ್ರೆ ನೀವು 150 ಮೈಕ್ರಾನು, 250 ಮತ್ತು 350 ಈ ಮೂರೂ ಮಾಡ್ಬೋದು. ನೀವು ಆ್ಯಸ್ ಪರ್ ನೀವು ಕಸ್ಟಮರ್ ಯಾವ ಥರ ಇರ್ತಾರೆ ಅದ್ರ ಮೇಲೆ ಡಿಪೆಂಡು. ನೀವು ಯಾವ ಥರದ್ದು ಬೇಕಾದರೂ ಇಟ್ಕೊಬೋದು. ನೀವು ಮೂರು ಇಟ್ಕೊಂಡ್ರೆ ನೀವು ಯಾವ್ದು ಬೇಕಾದ್ರೂ ಹಾಕ್ಕೊಡ್ಬೋದು. 150, 250, 350 ಎಲ್ಲದೂ ಕೂಡ ನೀವು ಮಾಡ್ಬೋದು ಆರಾಮ್ಸೆ. ಕಸ್ಟಮರ್ ಯಾವ ರೀತಿ ನೀವು ಅಮೌಂಟ್ ಕಲೆಕ್ಟ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡು. ಯಾವ್ದು ಬೇಕಾದ್ರೂ ಮಾಡಿಕೊಡ್ಬೋದು ನೀವು. 50 ರುಪೀಸಿಂದ 150 ಮೈಕ್ರಾನ್ದು ನೀವು 50 ರುಪೀಸ್ ಮಾಡಿಕೊಟ್ರೆ ನಿಮ್ಗೆ ಆರಾಮಾಗಿ ಒಳ್ಳೆ ಬಿಸ್ನೆಸ್ ಇನ್ಕಮ್ ಆಗುತ್ತೆ. ಆರಾಮ್ಸೆ ನೀವು ಇದನ್ನು ಮಾಡ್ಬೋದು. ಇಲ್ಲ, 2 ಮಿನಿಟ್ಸಲ್ಲಿ ನಿಮಗೆ ಕಾರ್ಡ್ ರೆಡಿ ಆಗುತ್ತೆ. ನೀವು ಆಧಾರ್ ಕಾರ್ಡನ್ನು ನಾನು ಫೋಟೋಶಾಪಲ್ಲಿ ನಿಮಗೆ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ನಿಮಗೆ ಫೋಟೋಶಾಪಲ್ಲಿ ನೀವು ಒಂದೇ ಕ್ಲಿಕ್ಕಲ್ಲಿ ಆಧಾರ್ ಕಾರ್ಡು ಯಾವ ರೀತಿ ಕಟ್ಟಾಗಬೇಕು, ಕಲರ್ ಗಿಲರ್ ಎಲ್ಲ ಕೊಟ್ಟು ಆಧಾರ್ ಕಾರ್ಡು ಕಟ್ಟಾಗಿ ನಿಮ್ಗೆ ರೆಡಿ ಆಗಿಬಿಡುತ್ತೆ. ಫ್ರಂಟ್ ಪೇಜ್ ರೆಡಿ ಆಗಿಬಿಡುತ್ತೆ. ಅದನ್ನು ಎತ್ತಿ ನೀವು ನಾನೊಂದು ಇದು ಕೊಡ್ತೀನಿ, ಫೋಟೋಶಾಪ್ PSD file, ಅದರಲ್ಲಿ ಕಾಪಿ ಮಾಡಿ ಪೇಸ್ಟ್ ಮಾಡಿದ್ರೆ ಆಯಿತು, ನೀವು ಆರಾಮ್ಸೆ ನೀವು ಪ್ರಿಂಟ್ ಹಾಕೋಬೋದು. ಓಕೆ, ನೀವು ಯಾವ ಥರ ಮಷೀನ್ ಇದೆ ಅದಕ್ಕೆಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಬೋದು, ಅದರೆಲ್ಲದರಲ್ಲೂ ಮಾಡ್ಬೋದು. ಇಂಥದ್ದೇ ಪ್ರಿಂಟರ್ ಅಂತ ಏನು ಬೇಕಿಲ್ಲ, ಎಲ್ಲ ಪ್ರಿಂಟ್ರಲ್ಲೂ ಮಾಡ್ಬೋದು. ಯಾವ ಥರ ಮಾಡೋದು ಅಂತೇಳಿ ಎಲ್ಲ ನಾನು ತೋರಿಸ್ಕೊಡ್ತೀನಿ ನೆಕ್ಸ್ಟ್ ವೀಡಿಯೋಸಲ್ಲಿ. ಓಕೆ, ಇದಿಷ್ಟು ಈ ಒಂದು ವಿಡಿಯೋದ ಇನ್ಫಾರ್ಮೇಷನ್ ಆಗಿದೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಯಾವ ರೀತಿ ಮಾಡೋದು ಅಂತೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಓಕೆ, thank you friend, ನಮಸ್ಕಾರ.